ಬನ್ನಿ ಹೇಳ್ತೀನಿ.
ಮೇಡಮ್, ಅಶೋಕ್ ಸರ್ ಬೈಟ್ ಹಂಗೆ ತಗೊಳ್ಳಿ ಮೇಡಮ್ ಲೈವಲ್ಲಿ.
ಚೂರಿಂದ
ಹಾಂ, ಲೈವ್ ಲೈವ್ ಹಂಗೆ ತಗೊಳ್ಳಿ ಮೇಡಮ್.
ಸ್ಟ್ಯಾಂಡ್ ಹಾಕೊಳ್ಳಿ, ಯಾರ ಮೇಲೆ
ಹಾಂ, ಬರ್ತೈತೆ, ಹಂಗೆ ತಗೊಳ್ಳಿ ಮೇಡಮ್. ಹಂಗೆ
ಸ್ಟ್ಯಾಂಡ್ ಹಾಕೊಳ್ಳಿ.
ಕಾರ್ಡ್ ತಂದಿಲ್ಲ ಸರ್ ಇಲ್ಲಿ. ನಾ ಕೇಬಲ್ ಸ್ವಲ್ಪ. ಹಾಂ ಹಾಂ ತಗೊಳ್ಳಿ ಮೇಡಮ್ ಹಂಗೆ.
ಆಯ್ತೇನಾ?
ಹಾಂ, ತಗೊಳ್ಳಿ.
ಆಯ್ತೇನಾ?
ಹಾಂ
ಯಾರಿಗೇನ ಬೇರೆ ನೀನು ಅವ್ರ ಕೈ ಕೊಟ್ಟು
ಹಾಂ, ಕಿರಣ್ ಲೋಗ
ಕಷ್ಟನ ಅರ್ಥ ಮಾಡ್ಕೊಂಡು ಕಿರಣ್.
ಹಾಂ ಬರ್ತೀನಿ. ಸರ್, ಈ ಕಡೆ ಸರ್, ಸ್ವಲ್ಪ ಹಿಂಗೆ ಪ್ರೊಫೈಲ್ ಆಗಿ ಸರ್.
ಬನ್ನಿ.
ಹಾಂ, ಕಿರಣ್ ಸ್ವಲ್ಪ ಹಿಂದೆ.
ಒಂದೇ ನಿಮಿಷ ಚೂರು.
ಓಕೆ.
ಒಂಚೂರು ಮುಂದೆ ಹೋಗಿ ಕಿರಣ್, ಒಂದು ಸ್ವಲ್ಪ ಮುಂದೆ ಹೋಗಿ ಸರ್,
ಸರ್ ಸರ್ ಸರ್, ನಿಮ್ಮ ಕೇಬಲ್ ಬರ್ತಾ ಇದೆ ಸರ್, ಇರಿ ಸರ್ ಒಂದು ನಿಮಿಷ.
ಮುಂದೆ ಹೋಗಿ.
ಸರ್, ಕೇಬಲ್ ಸ್ವಲ್ಪ ಹಿಂದೆ.
ಇರೋ ಒಂದು ನಿಮಿಷ, ಇರೋ ಒಂದು ನಿಮಿಷ ತಡೀತಾರ, ವೆಯ್ಟ್ ಮಾಡ್ತಾರೆ, ಇರೋ ಅವರು.
ಒಂದು ನಿಮಿಷ ಏನು ಅಣ್ಣ?
ಏನು ಅರ್ಜೆಂಟ್ ಇಲ್ಲ. ರಿಪೋರ್ಟ್ಗಳು ಯಾವ ಹೊಸ ಬಂದ್ಬಿಟ್ಟು ನಮ್ಗೆ ಟಾರ್ಚರ್ ಕೊಡ್ತಾರೆ. ಆಯ್ತಾ ಆಯ್ತಾ ಆಯ್ತಾ.
ಆಯ್ತಾನಪ್ಪ,
ನಾನು ಸ್ವಲ್ಪ ಈ ಕಡೆಗೆ ಬಾಣ ಪ್ಲೀಸ್, ನಿಮ್ಮ ಕೇಬಲ್
ಆಯ್ತಾ ಸರ್,
ಏ ಮನಿ, ನೀನು ಸ್ವಲ್ಪ
ಬರುತ್ತೆ ನನ್ನ ಮೇಲೆ ಇಟ್ಕೋಣ.
ಸಾಕೇನಾ?
ಹಿಂದೆ ಬಾ. ನಿನ್ನ ವೈಟ್ ಬೇರೆ ಇದೆಯಾ ನೀನು?
ಆಯ್ತಾನಪ್ಪ.
ಹಾಂ
ಅಪ್ಪಾಜಿ, ನಾನು ಸೈಡ್ಗೆ
ಯಾರಿಗಾರ ಬೇಕು ತೊಂದರೆ ಆಗ್ತಾ ಇದೆಯಾ ಇಲ್ಲಿ?
ಕಿರಣ ಹಿಂದೆ, ಕಿರಣ ಸ್ವಲ್ಪ, ಕಿರಣ ಹಿಂದೆ ಹಿಂದೆ ಇಟ್ಕೋ ಕಿರಣ್.
ಅಣ್ಣ, ಹಿಂಗೆ ಹಿಡ್ಕೊಂತೀರಣ್ಣ, ನೀವು ಬೇಜಾರು ಮಾಡ್ಕೊ. ನೀನು ಕ್ಯಾಮ್ರಾ ಡೌನ್ ಮಾಡು ಮನಿ, ನೀನು ಕ್ಯಾಮ್ರಾ ಡೌನ್ ಮಾಡ್ಕೋ. ನೀನು ಹೈಟ್ ಬೇರೆ ಇದೆಯಾ, ನೀನು ಎತ್ಬಿಟ್ರೆ ನಮ್ಮ ಕತೆ ಏನಾಗಬೇಕು ಕುಳ್ಳಕ್ಕಿದ್ದಾರು.
ಕಿರಣ್ ಹಿಂದೆ ಬಾ ಕಿರಣ್ ಸ್ವಲ್ಪ.
ಚೇರ್ ಐತೆ ಬಾ.
Ready
ಅವ್ರದ್ದೆಲ್ಲ ಮಂಚಗಳು ಇನ್ನ ಹಂಗೆ ಬಾಂಗ್ಲಾದೇಶದ ಮಂಚ ಇಲ್ಲೇ ಐತೆ ಬಾ.
Sir okay,
okay sir,
ನೀವು ರೆಡಿ ಏನೋ ಅವ್ರದ್ದು.
ready ready sir.
ready sir.
Kiran sir, logo logo.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಈ ಟೋಪಿ ಸರ್ಕಾರ ಇಷ್ಟು ದಿನ ಕರ್ನಾಟಕದ ಕನ್ನಡಿಗರಿಗೆ ಟೋಪಿ ಹಾಕಿ ಇವತ್ತು ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶಗಳನ್ನು ನಿರ್ಮಾಣ ಮಾಡ್ತಾ ಇದೆ.
ಕೈ ಇಟ್ಕೊಳ್ಳೇನಾ
ಈ ಸರ್ಕಾರ ಬಂದ ಮೇಲೆ ಕರ್ನಾಟಕ ಮಿನಿ ಬಾಂಗ್ಲಾದೇಶಗಳ ಹಬ್ ಆಗ್ತಾ ಇದೆ. ನಾವು ಸರ್ವೆ ಮಾಡಿದ್ದೀರಿ. ನಾನು ಇಲ್ಲಿ ಬರೋಕ್ಕೆ ಮುಂಚೆ ನಮ್ಮ ನಾಯಕರುಗಳೆಲ್ಲ ಇಲ್ಲೆಲ್ಲ ಇದ್ದಾರೆ, ತಮ್ಮ ಸರ್ವೆ ಮಾಡಿದ್ರಿ ಕಳೆದ 6-7 ದಿನದಿಂದ.
ಸಾಹೇಬ್ರೆ? ಸೌಂಡ್ ಬರಲ್ಲ, ಈ ಕಡೆ ಬನ್ನಿ, ವಾಯ್ಸ್ ಬರಲ್ಲ.
ಎಲ್ಲರೂ ಕೂಡ ಇವಾಗ ನಾನು ಮಾತಾಡಿಸ್ದೆ, ಮಾಧ್ಯಮದಿಂದನೂ ಮಾತಾಡಿಸ್ದೆ, ಕೆಲವರೆಲ್ಲ ಆಂಧ್ರ, ಅದೇ ಆ ಊರು
Penugonda.
Penugonda. ಅವಳು ಹೇಳ್ತಾಳೆ 25 ವರ್ಷದಿಂದ ಇಲ್ಲೇ ಇದ್ದೆ ಅಂತ. ನಿನಗೆ ವಯಸ್ಸು ಎಷ್ಟಮ್ಮ ಅಂದ್ರೆ 28 ವರ್ಷ ಅಂತ. 2 ವರ್ಷಕ್ಕೆ ಹೆಂಗ್ ನಡ್ಕೊಂಬಂದ್ಬಿಟ್ಲು ಇಲ್ಲಿಗೆ? ಸಾಧ್ಯನಾ? ಇನ್ ಕೆಲವರು ಕೇರಳ ಅಂತ ಹೇಳ್ತಾರೆ.
ತಗೊಂಡು ನಾನು ಕಿರಣ್ ಸರ್ಗೆ ಚೂರು ಲೋಗೋ
ಅವರನ್ನು ಕೂಡ ಇಲ್ಲಿ ಏನ್
ನಿಮಿಷ.
ಲೋಗೋ ಲೋಗೋ ಚೂರು ಈ ಕಡೆ ತಿರ್ಸಕ್ಕೆ ಲೋಗೋ ಕಾಣ್ತಾ ಇಲ್ಲ.
ಕೆಲಸ ಮಾಡ್ತಾ ಇದೀಯಾ ಅಂದ್ರೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದೀನಿ ಅಂತಾರೆ.
ಕಿರಣ್ ಸರ್, TV9 logo.
ಕಾಣ್ತಾ ಇಲ್ಲ. ಹಾಂ, ಓಕೆ ಓಕೆ.
ಏನಪ್ಪ ಇದು, ಏನನ ಒಳ ಉಳೋ ಜಾಗ ಆಯ್ತಾ ಇಲ್ಲಿಲ್ಲನ? ಹೊಲ ಉಳೋ ಜಾಗ ಆಯ್ತಾ ಇಲ್ಲ ನನ್ನ ಅಂದ್ರೆ ಅಪ್ಪಟ ಸುಳ್ಳು. ನಾನು ಬರ್ತಾ ಇದ್ದೀನಿ, ನಾನು ಮತ್ತು ಚಲವಾದಿ ಮತ್ತು ನಮ್ಮ ಅಶ್ವಥ್ ನಾರಾಯಣ ನಾವು ಬರ್ತಾ ಇದ್ದೀರಿ ಅಂತ ಗೊತ್ತಾದ ತಕ್ಷಣನೇ ನಿನ್ನೆ ಇಲ್ಲಿ ಬಂದು ಮುಖಂಡರುಗಳೆಲ್ಲ ಈ ರೇಷನ್ ಕಾರ್ಡ್ ಮಾಡ್ಕೊಡ್ತಾರಲ್ಲ, ಈ ಗುಡ್ಸ್ಲಾಕ್ನಲ್ಲ ವಾಸಿಂ ಅವರೆಲ್ಲ ಬಂದು ಯಾರು ಇಲ್ಲಿ ಮನೆ ಇದ್ರು ಅವ್ರನ್ನೆಲ್ಲ ಆಚೆ ಕಡೆ ತಗೊಂಡೋಗಿ ಇಟ್ಟಿದ್ದಾರೆ. ಮತ್ತೆ ಸುತ್ತಮುತ್ತ ಇರೋವಂಥ ಟ್ಯಾನಿ ರೋಡು, ಇಲ್ಲಿ ಟಿಪ್ಪು ನಗರ, ಈ ಕಡೆ ಬೇರೆ ಬೇರೆ ಏರಿಯಾಗಳಿಂದ ಯಾರಿಗೆ ಸ್ವಲ್ಪ ಕನ್ನಡ ಬರುತ್ತೋ ಅವ್ರನ್ನೆಲ್ಲ ಕರ್ಕೊಂಡು ಅವ್ರ ಆಧಾರ್ ಕಾರ್ಡು, ಅವ್ರ ರೇಷನ್ ಕಾರ್ಡ್ ತಂದು ಇಲ್ಲಿ ನಿಲ್ಸಿದ್ದಾರೆ. ಆಮೇಲೆ ಅವ್ರು ಯಾರೋ ಸರ್ಫರಾಜ್ ಖಾನ್ ಅಂತೆ, ಮೊನ್ನೆ ಲೋಕಾಯುಕ್ತ ರೈಡ್ ಆಯ್ತಲ್ಲ, ದುಡ್ಡು ಹೊಡೆದು, ಅವ ಬಂದು ಹೇಳಿದಾರಂತೆ ಅಧಿಕಾರಿಗಳಿಗೆಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಅವ್ರಿಗೆಲ್ಲ ಆವಾಜ್ ಬಿಟ್ಟು ಹೋಗಿದಾರಂತೆ. ಇದ್ದವ್ರು ಹೇಳಿದ್ದು, ಯಾವ್ರು ಏಯ್ ಎಲ್ಲ ಸ್ಥಳೀಯರೇ ಅಂತ ಬರ್ಕೊಬೇಕು, ಯಾರನ್ನೂ ಕ್ವಶನ್ ಮಾಡಬಾರ್ದು, ಅವರೆಲ್ಲ ನಮ್ಮೋರು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. 160 ಜನ ಇದ್ದಿದ್ದು. ಮಾಧ್ಯಮದ ವರದಿನೂ ಇದೆ, ನನ್ನ ಹತ್ರ ತಹಸೀಲ್ದಾರ್ ವರದಿನೂ ಇದೆ, ಎಲ್ಲ 160 ಜನ ಇದ್ದಿದ್ದು. ಈಗ ಅಧಿಕಾರಿನ ಕೇಳಿದೆ, ಎಷ್ಟಪ್ಪ ಅಂತ ನಮ್ಮ JC ಕೇಳಿದೆ. JC ಹೇಳ್ತಾರೆ 280 ಔಟ್ ಇದೆ ಅಣ್ಣ, ಇನ್ನೆಷ್ಟು ಗೊತ್ತೈತೆ ಅಂತ ಹೇಳಿದೆ. ಹೋಗ್ಬೋದಣ್ಣ 400 ಅಂತ. ಅಂದರೆ ಈ ಸಂತೆಯಲ್ಲಿ 160ರ ಸಂತೆಯಲ್ಲಿ 400 ಜನಕ್ಕೆ ಅಕಾಮಿಡೇಟ್ ಮಾಡುವಂಥ ಕುತಂತ್ರವನ್ನು ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಅವರು ಮಾಡ್ತಾರೆ. ನಾವು ನಮ್ಮ ಮುಖ್ಯ ಪ್ರಶ್ನೆ ಇಲ್ಲಿ ಇವರ ಸಿಟಿಸನ್ಶಿಪ್, ಇವರ ಸಿಟಿಸನ್ ಯಾರು, ಇವರು ಎಲ್ಲಿಂದ ಬಂದರು, ಯಾವಾಗ ಬಂದರು? ನನ್ನ ಹತ್ರ ದಾಖಲೆ ಇದೆ ನೋಡಿ, ಇದು ಒಂದು ವರ್ಷದ ಹಿಂದೆ ತೆಗೆದಿರುವಂಥ ಗೂಗಲ್ ಮ್ಯಾಪ್. ಗೂಗಲ್ ಸುಳ್ಳು ಹೇಳ್ತತ?
ಯಾಕೆ ಆಫ್ ಆಯಿತು?
ಇಡೀ ಇಂಡಿಯಾಗೆ, ಇಡೀ ಪ್ರಪಂಚಕ್ಕೆ ಇರೋದು ಒಂದೇ ಗೂಗಲ್. ಇದು ಸುಳ್ಳು ಹೇಳ್ತತ? ಇದರಲ್ಲಿ ನೋಡಿ ಎಲ್ಲ ಗ್ರೀನ್ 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 ಇದೆ. ಇವಾಗ ಈ ಲೇಟೆಸ್ಟ್ ತೆಗ್ದಿದ್ದೀರಿ, ಎಲ್ಲ ರೆಡ್ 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 ಆಗ್ಬಿಟ್ಟಿದೆ. ಅಂದ್ರೆ ಇವರೆಲ್ಲ ಬಂದು 6 ತಿಂಗಳು ಆಗಿಲ್ಲ, ಒಂದು ವರ್ಷದೊಳಗಡೆ ಅಷ್ಟೇ ಇವರೆಲ್ಲ. ಇವ್ರಿಗೆಲ್ಲ ಎಲೆಕ್ಟ್ರಿಕ್. ಈಗ ಈ ನಮ್ಮ DK Shivakumar ಅವರು ಅನಾಥರೈಸ್ ಮನೆಗೆ ಕೊಡಲ್ಲ, ಅವ್ರನ್ನೆಲ್ಲ ಬಗ್ಗು ಬಡ್ದ್ಬಿಡ್ತೀನಿ ಅಂದರು. ಬಗ್ ಬಡ್ತೀನಿ ಅಂತ ಹೇಳಿದ್ರು. ಅನಾಥರೈಸ್ ಮನೆಗಳು ಯಾರ್ಯಾರು ಫ್ಲಾಟ್ಗಳು ಕಟ್ಟಿದ್ದಾರೆ,
ಹಿಂದೆ ಬನ್ನಿ.
ಅವ್ರಿಗೆ ಮನೆ ಕೊಡ್ತಾ ಇಲ್ಲ. ಸುಮಾರು 4 ಲಕ್ಷ ಜನ ಕರ್ನಾಟಕದಲ್ಲಿ ಮನೆಗೆ ಎಲೆಕ್ಟ್ರಿಕ್ ಕನೆಕ್ಷನ್ ಇಲ್ಲದೆ ಬದುಕ್ತಾ ಇದ್ದಾರೆ. ಟೆಂಪರವರಿ ಕನೆಕ್ಷನ್ನೇ ಇಲ್ಲ, ಬ್ಯಾಟ್ರಿ.